ಎಲ್ಲ Basavaraj Jamakhandi YouTube channel subscriber ನಮಸ್ಕಾರ. ಭಾಗ ಟೂ ತಾಂತ್ರಿಕ ಕಾರಣಗಳಿಂದ ಹಾಕೋದಾಗಿರ್ಲಿಲ್ಲ, ಅದಕ್ಕಾಗಿ ಈ ವಿಡಿಯೋನ ಈಗ ಅಪ್ಲೋಡ್ ಮಾಡಾಕ್ತೀನಿ. ದಯವಿಟ್ಟು ಈ ವಿಡಿಯೋಗೆ ಸಹಕರಿಸ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಚಾನಲ್ನ ಸಪೋರ್ಟ್ ಮಾಡ್ರಿ.
ಅತ್ತಿ, ಇಟ್ಯಾಕ್ ಗಾಬರಿ ಆಗಿ ಬಂದಿದಿ?
ಏನಿಲ್ಲ, ಮನ್ಯಾಗ ನಿನ್ನ ನೋಡಿದ್ನಿ, ಕಾಣಿಸ್ಲಿಲ್ಲ. ಅದಕ್ಕ ಎಲ್ಲಿ ಹೋಗ್ಯಾರ ಅಂತ ಕೇಳಿದ್ನಿ, ಅಲ್ಲ ಹುಡುಗ ಕೂತಿದ್ದ. ಅವ್ನ್ ಕೇಳಿದ್ನಿ ಮತ್ತೆ ಈ ಕಡೆ ಹೋಗ್ಯಾರ ಅಂತ ಹೇಳಿದ. ಅದಕ್ಕ ಬಾನಿ. ನಡಿ ಮನಿಗ್ ನಡಿ.
ಮತ್ತ ಅದಟ್ಟ ಕಸ ಕೆತ್ತೆ ಬರ್ತಿದ್ನಲ್ಲ.
ಆ ಕಸಕ್ ಬೆಂಕಿ ಹಚ್ಚ ಬಾ. ಕಟ್ ಮಾಡಿ. ಸುಧಾ, ಏನ್ ಮಾಡಾಕ್ತಿ ಇಲ್ಲಿ? ಹಾ, ಹೊಲಕ್ಕೆ ಯಾರು ಬಾ ಅಂದ್ರ ನಿನಗಿಲ್ಲಿ?
ಏನಿಲ್ರಿ ಅತ್ತಿರಿ, ನಮ್ ಮನ್ಯಾಗಿದ್ನ ಮತ್ತ ದೊಡ್ಡ ಗೌಡ್ರು ಬಂದಿದ್ರಿ.
ಹಾ,
ಇಲ್ಲೇನೋ ದಂಡಿ ಮ್ಯಾಲ ಬಾಳ್ ಕಸ ಆಗೈತಿವಾ, ಒಂದಿಟ್ಟು ಕೆತ್ತ ಬಾ ಅಂತ ಅಂದ್ರ ಅದಕ್ಕೆ ಬಂದಿದ್ದೀರಿ.
ಅಲ್ಲ, ಮನಿ ಮುಂದ ಇದು ನನಗೂ ಒಂದ್ ಮಾತು ಹೇಳ್ಬೇಕಿಲ್ಲ? ಹೊಗ್ಯಾನ ಹೋಗ್ಯಾಕತ್ತೀನಿಲ್ಲ ಅಲ್ಲಿ. ಹಾ, ಬಾ, ಇರ್ಲಿ ಬಾ, ಮನಿಗ್ ಬಾನಿ ನಡಿ. ಕುರ್ಪಿ ತಗೋ ನಾನು. ಹಂಗೆಲ್ಲ ನಾ ಹೇಳ್ದ ಕೇಳ್ದ ಎಲ್ಲಿ ಬರಾಕ್ ಹೋಗ್ಬೇಡ, ಏನ್ ಹೇಳ್ತೀನ ನಡಿ.
ಏ ಸತ್ಯಪ್ಪ ಕೂಡ, ಏ ಸತ್ಯಪ್ಪ ಕೂಡ, ಏ ಸತ್ಯಪ್ಪ ಕೂಡ, ಸತ್ಯಪ್ಪ ಕೂಡ.
ಏ ಏನ್ ಮಾಡಿದೆ?
ಸತ್ಯಪ್ಪ ಕೂಡ ಒಂದ್ ದೊಡ್ಡ ಘಾತ ಆಗ್ಬಿಟ್ಟೈತ್ಲಿ.
ಏನ್ ಗಾತಾಗೈತೆ?
ಇಲ್ಲೋ ಆ ಲಕ್ಷ್ಮಣ್ ಹೆಂಡತಿನ ಕಸಕ್ ಕರ್ಕೊಂಡ್ ಹೋಗಿದ್ ನೀವು, ಅಲ್ಲಿ ಹೆಂಗಾರ ಮಾಡಿ ಅನುಭವಿಸ್ಬೇಕಂತ ಮಾಡಿದ್ನಿ, ಅವ್ರ ಹತ್ತಿ ನೋಡ್ಬಿಟ್ಲಿ.
ಏ ಎಟ್ಟು ಬರಗಟ್ಟಿದ್ವು ನೀ, ಎಟ್ಟು ಸಲ ಹೇಳಿದ್ ನಾ ನಿನಗ? ಹಾ, ಸಮಯ ಸಿಕ್ಕಾಗ ಮಾಡೋಣ ತೀನಿ, ಆದ್ರೂ ಆಕಿನ ಹೊಲಕ್ಕೆ ಕರ್ಕೊಂಡೋಗಿ ಇಂಥ ಕೆಲಸ ಮಾಡಿದಿ.
ಏ ಈಗ ಈಗ ಏನ್ ಮಾಡೋದು ಹೇಳ್ದ್ರೆ ಹೇಳು.
ಯಾರು ನೋಡ್ರ ಅಲ್ಲಿ? ಯಾರು ನೋಡ್ಯಾರ ಈಗ?
ಅವ್ರ ಹತ್ತಿ ನೋಡಿಬಿಟ್ಲು ನನ್ನ.
ಎಂತ ಮನತಿನ ಕೆಲಸ ಮಾಡಿದೆವು ಮಲ್ಲಪ್ಪ ಗೌಡ ನೀನು.
ಈಗ ಏನ್ ಮಾಡ್ಬೇಕಂತ ಮರಿಯೋ?
ಅಕಸ್ಮಾತ್ ಅವ್ರ ಅತ್ತಿ ಬಂದ್ ಕೇಳ್ರಿ ಏನ್ ಹೇಳ್ಬೇಕು ಈಗ ಮನಿಗೆ?
ಒಂದು ತಿಳಿವಾತಾಗಿತ್ತು, ಕಬರ್ ಹಾರಿ ಓಡಿ ಬಂದ ನೀವು ಮಲ್ಲ.
ಏ ಮಲ್ಲಪ್ಪ ಗೌಡ, ಮಲ್ಲಪ್ಪ ಗೌಡ, ಹೊರಗ್ ಬಾರೋ. ಏ ಹೊರಗ್ ಬಾ. ಮಗನ ಎಲ್ಲಿ ಕೈ ಹಾಕಿದಿ ಗೊತ್ತೈತನ ನಿನ್ನ? ಬೆಂಕಿಯಾಗ ಕೈ ಹಾಕಿದಿ. ಹೊರಗ್ ಬಾ, ಹೊರಗ್ ಬಾರೋ.
ಏ ಸತ್ಯಪ್ಪ ಬಂದ್ರು ಅಕ್ಕಿ.
ಒಟ್ಟ ಅನ್ಸ್ಬೇಡ, ಆಕಿ ಏನಾರ ಹೇಳಿ ಕಳಿಸ್ತಾನ.
ಹ ಏ ಹೆಂಗ್ ಮಾಡೋದು ಹೋಗ್ಬೇಕ?
ಮತ್ ಮಾಡಿದಿ ಕೆಲಸ ನೀ ನಾಳೆ ಏನಾರ ಹೇಳ್ಬೇಕಲ್ಲೇ.
ಏ ಹೇಳಿ ಹೋಕಿನ ಕೊಯ್ಯಾ ಕುಡ್ಗೋಲ್ ನಡ್ಕೊಂಡ್ ಬಂದಾಳು.
ನೀ ಆಕಿ ಇದ್ರ ಆಗಬೇಡ, ಆಕಿ ಇರೋದು ಬಾಂಧೆ ತಿಳ್ಕೊ, ಆಕಿ ಏನ್ ಮಾಡಕ್ ಬಯಸೋದಿಲ್ಲ.
ಹ
ನಾ ಮಾತಾಡ್ತೀನಿ, ಸುಮ್ ಕುಂದ್ರಿ.
ಸುಮ್ ಕುಂಡ್ರತಿ ಯಾರಂಗ?
ಹಾ ಕುಂದ್ರ.
ಮತ್ ನಿನಗ ಏನ್ ಮಾಡಿ ಅಂತ ಇದ್ದಾಳು.
ಅದಕ್ಕೆ ಏನು ಮಾಡುದಿಲ್ಲ ನಾ ಆದ್ರ ನಾ ಏನಾರ ಹೇಳ್ತೀನಿ, ಸುಮ್ ಕುಂದ್ರಿ.
ಹೋಗಂಗ್ರ ಹೋಗ್ ಹೋಗ್.
ಇಲ್ಲಿ ಎಲ್ಲ ಮಾಡೋ ಮಾಡಿ ಬರ್ತೀವಿ, ಮತ್ತೆ ನನ್ನ ಮೇಲೆ ಇಡ್ತೀವಿ ಎಲ್ಲ.
ಒಟ್ಟ ಹೆಂಗಾರ ಮಾಡಿ ಕಳ್ಸಕಿನ್.
ಆಯ್ತು ಕುಂದ್ರತೆ.
ಬಾ, ನಮ್ ಸತ್ಯಪ್ಪ ಕೂಡ ಹೆಂಗಾರ ಮಾಡಿ ಆಕಿನ್ ಕಳಿಸ್ರ ಸಾಕು. ದುರ್ಗೋನ್ ಅವತಾರ ತಗಾಳು. ಇವತ್ತು ನನ್ನ ಜೀವ ಒಂದು ಉಳಿದ್ರ ಸಾಕು ಯಪ್ಪ ಭಗವಂತ, ಇವತ್ತು ಸಾಕು. ಹೇ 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 ಹೇ.
ಬಾರೋ ಏ ಮಲ್ಲಪ್ಪ ಗೌಡ, ಹೊರಗ್ ಬರ್ತೇವ ನಾನು ಒಳಗ್ ಬರ್.
ಯಾರವ್ರ ಎದಕ್ ಬಾಯ್ ಮಾಡಕತ್ತಾರೆ? ಏನ್ ವಾ ಗಾಯತ್ರಿ, ಏನಿದೆ?
ಛೆ, ನನ್ ಮಗ ಒಳಗ್ ಡಕ್ಕೊಂದ ನಾನು.
ಹಂಗ ಹಿಂಗ್ ಮಾತಾಡಕ್ ಹೋಗ್ಬೇಡ, ಏನ್ ಮಾಡ್ಯಾನೋ ಅಷ್ಟ ಹೇಳ. ಏನ ನಮ್ಮ ಅಣ್ಣ ಅಂತ ಕೆಲಸ ಮಾಡ ಅಂತ ಹೇಳ್ತಿ?
ಹಾ.
ಇರ್ಲಿ ಬಾರ್ವಾ, ಒಳಗ್ ಬಾ ಮಾತಾಡ್ನೋದ.
ಏ ಹಾಕ್ ಥು. ನಾನು ನಿಮ್ ಮನ್ಯಾಗ ಬರ್ಬೇಕಾ? ಆ ಕರಿ ಅವನು ಎಲ್ಲದಾನ? ಅವನ್ ಇವತ್ತು ರುಂಡ ಕಡಿಲಾರ್ದ ನಾ ಮನೆಗ್ ಹೋಗಂಗಿಲ್ಲೋ ಅಂತ ಕೆಲ್ಸ ಮಾಡ್ಯಾನ.
ನೋಡು ಗಾಯತ್ರವ, ಹೊರಗೆ ನಿಂತ ನಮ್ಮ ಒಬ್ರು ಕಳ್ಯಾಕ್ ಹೋಗ್ಬೇಡ. ಇದ ಗೌಡ್ರ ಮನಿತಾನ, ಊರಾಗ ನಾಲ್ಕು ಮಂದಿ ಕೇಳ್ರ ಇಂಥ ಕೆಲಸ ಮಾಡ್ಯಾರತ್ತ ಎಲ್ಲಾರು ಮಾತಾಡ್ತಾರ. ಅದೇನೈತಿ ಒಳಕೋತ್ ಮಾತಾಡೋಣ ಬಾ. ನಿನಗೆ ಏನ್ ಕೊಡ್ಬೇಕಲ್ಲ ಕೈ ಮುಚ್ಚಿ ಏನ ಕೊಡ್ತಾನ.
ಏನು ನೀನು ಕೈ ಮುಚ್ಚಿ ನನಗ್ ಕೊಡ್ತೀಯಾ? ನಿಮ್ಮ ಅಣ್ಣ ನನ್ನ ಸಸಿ ಮ್ಯಾಗ ಕೈ ಹಾಕ್ಯಾನ, ಅವನ ಕೈ ಕತ್ತರಿಸ್ತಾರ ಬಿಡಂಗಿಲ್ಲ. ನಿನಗ ಮಾನ ಮರ್ಯಾದಿ ಮತ್ತ ನೀವು ಊರಿಗೆ ದೊಡ್ಡ ಗೌಡ್ರ ಗೌಡ್ರ ಅಲ್ಲಿ ನೀವ ಲುಚ್ಚಗಳನ ಕಚ್ಚರ್ಕ್ ಲುಚ್ಚಗಳು ನೀವ.
ಅಂತ ಕಚ್ಚರ್ಕುಗಳ ಇಂಥ ಲುಚ್ಚ ಕೆಲಸ ಮಾಡೋದು ನೋಡುವ. ಇಲ್ಲಿ ನಿಂತ ಬಾಯ್ ಮಾಡಕ್ ಹೋಗ್ಬೇಡ, ಒಳಗ್ ಬಾ. ಅಲ್ಲೆಲ್ಲಾ ಕುಡಿ ನಮ್ಮ ಅಣ್ಣ ನಾನು ಕುಡಿ ನಿನ್ನ ಕಾಲು ಹಿಡಿತೀವಿ, ಆದ್ರೆ ಒಳಗ್ ಬಾ ಮೊದಲು ಹೇಳ್ತೀನಿ.
ಏಯ್ ಸತ್ಯಪ್ಪ ಗೌಡ, ನಾ ಒಳಗ್ ಬರಂಗಿಲ್ಲ, ಒಳಗ್ ಬರಂಗಿಲ್ಲ. ಅವನ ಹೊರಗ್ ಕರಿ. ಈ ಹುಡುಗನ ರಕ್ತ ನೋಡಲ್ಲ ಇಲ್ಲಿ ಹೋಗಂಗಿಲ್ಲ. ಕರಿ ಅವನ.
ನೋಡು ಗಾಯತ್ರವ, ಹಂಗ ಮಾಡಕ್ ಹೋಗ್ಬೇಡ, ಒಳಗ ಹೇಳ್ತೀನಿ ಬಾಯ್.
ಬಿಡು
ಬಂದಾರ ಬಾ, ನೀ ಹೇಳ್ತೀನಿ ಇಲ್ಲಿ ಒಳಗ.
ಬಿಡು ಅಂತ ಹೇಳ್ತೀನಿ.
ನಾ ಹೇಳ್ತೀನಿ ಬಾರವಾ. ಗಾಯತ್ರ ಕುಂದ್ರಿ, ಕರ್ಕೊಂಡ್ ಬರ್ತೀನಿ ನಾವು.
ಬಿಡ ಮೊದಲು ಕರಿ ಅವನು.
ಏ ಕೂತಾರ ಕುಂದ್ರ, ಕರ್ಕೊಂಡ್ ಬರ್ತೀನಿ.
ನೀ ಕರ್ಕೊಂಡ್ ಬಾ ನೀ.
ಇಲ್ಲ ನಾನು ಒಳಗ ಕರ್ಕೊಂಡ್ ಬರ್ತೀನಿ ಕುಂದ್ರ.
ನಾ ಕುಂದ್ರಾಗ ಹೋಗ್.
ಏ ಏ ಏನ್ ಮಾಡತ್ತಿದ್ ಮಲಕ್ ಬೋಡ.
ಯಾಕೆ ಕರ್ಕೊಂಬಂದು ಒಳಗ?
ಏ ಹೊರಗೆ ನಿಂತ ಬಾಯಿ ಮಾಡಕತ್ತಿಲ್ಲ ಆಕಿ.
ಏನ್ ಹುಚ್ಚತೈತಿವೋ, ನನ್ನ ಟಾಕಿನ ಸರ್ಲಾಗ್ಬಿಟ್ಟೈತಿ ಓಡ್ಸಿ ಮಗನ.
ಮಂದಿ ನೋಡ್ತಾರ ಕೇಳಿ ಒಳಗ್ ಕರ್ಕೊಂಡ್ ಬಂದನಿ.
ಎಂತ ಕೆಲಸ ಮಾಡಿಬಿಟ್ಟು ಒಳಗ ಕನ್ನದಿಲ್ಲ ಆಕಿನ.
ಮತ್ ಏನ್ ಮಾಡೋಣ ಈಗ? ಅಕಸ್ಮಾತ್ ಏನಾರ ಅಂದಿ ಹೋದ್ರ ಊರಾಗೆಲ್ಲ ಊರ್ ಕಳ್ದ್ ಬಿಡ್ತಾಳಕ್ಕೆ. ಈಗ ಒಳಗ್ ಕರ್ಕೊಂಡ್ ಬಂದೇನಿ, ಹೆಂಗಾರ ಮಾಡಿ ಆಕಿ ಇಬ್ರು ಕೂಡಿ ಕಾಲ್ ಹಿಡಿನು.
ಏ ನೀನು ಗೌಡಿಕೆಯಾಗಿ ನಾವು ಕಾಲ್ ಹಿಡಿದ ಎಂತ ಎಂತ ಕೆಲಸ ಮಾಡ್ತೀವೋ ತಮ್ಮ, ನೀ ಎಂತ ಕೆಲಸ ಮಾಡ್ತಿ?
ಮತ್ ಮೊದಲು ತಪ್ಪು ಮಾಡಾಕಿಲ್ಲ, ಹೆಂಗಾರ ಮಲಕ್ ಕೊಡೋದು ಏನಾಗ್ಲಿ ಈ ರುಂಡ ಕೊಡ್ತೀವ ಕಾಲು ಬೀಳ್ತೀವೋ
ಯಪ್ಪ, ಹೆಂಗಾರ ಮಾಡಿ ಇವತ್ತು ಒಟ್ಟು ನನ್ನ ಜೀವ ಉಳಿದ್ರ ಸಾಕಾಕಿ ಕೈಯಂದ.
ಒಟ್ಟ ಸಾವಿನ ಬಾಯಂದ್ ಇವತ್ತು ಹುಳ ಆಗ್ಬೇಕು ನಾವು, ಮುಂದೆ ನೋಡ್ಕೊಂಡು ಅದನ್ನ.
ದುರ್ಗೋನ ಅವತಾರ ತಳಕತ್ತಾಳ ಆಕಿ.
ಆಯ್ತು ಏನು ಮಾಡೋದು ಈಗ ರಂಬಿಸ್ ತಂದೇನೆ ಕಾಲು ಹಿಡಿನು, ಒಟ್ಟು ಏನಾರು ಕೊಟ್ಟು ಕೂಸನ್ ಬಾ.
ಆ ಏನ್ ಪಾಠ ಕಳ್ಸೋದು ಈಕಿಗೆ?
ಬಂದಾರ ಬಾ, ಹೊರಗೆ ಬಾ.
ಬ್ಯಾಡು, ಏನಾರು ಆಗುತ್ತೋ ಹೆಚ್ಚಾಗಿ ತಮ್ಮ.
ನಾ ಹೇಳ್ತೀನಿ, ನಾ ಹೇಳ್ತೀನಿ ಬಾ.
ಗೌಡ ಬ್ಯಾಡು, ಸತ್ಯಪ್ಪ ಗೌಡ ಬ್ಯಾಡು, ನನ್ನ ಮಾತು ಕೇಳು ಸತ್ಯಪ್ಪ ಗೌಡ.
ಎಲ್ಲ ನನ್ನ ಮೀರಿ ಕಡಿತಾಳ ಆಕಿ. ಮಲ್ಲಾಪ ಗೌಡ ಒಟ್ಟ ಅಂಜ ಬಾಯ್ ಹೇಳ್ತೀನಿ.
ಏನ ಸಮಾಧಾನ ಹೇಳಕ್ಕೆ ಬಾ.
ನೀ
ಏ ನೀ ಸರಿಯೋ ಬಿಡ
ಗಾಯತ್ರವ ಮೊದಲು ಕುಂದ್ರ, ಇಲ್ಲಿ ಹೇಳ್ತೀನಿ, ಕುಂದ್ರ ಹೇಳ್ತೀನಿ.
ನಾ ಕುಂಡ್ರಂಗಿಲ್ಲ. ಹ ನೋಡಕ್ ಹೆಂಗ್ ಆತಿ? ಇಂತ ಹೊಲಸ್ ಕೆಲ್ಸ ಮಾಡ್ತೇನ? ಹಾ
ಬಿಡವ, ಹೇಳ್ತೀನಿ ಹೇಳಿದೆ.
ಬಿಡ, ನೀ ಬಿಟ್ಟು ಬಿಡ ನನ್ನ ಒಂದಿಟ.
ಏ ನೀ ಮಾಡಿ ಕೆಲ್ಸಕ್ಕೆ ನೋಡಿದೆ ನಮ್ಮ ಮೈತಾನಕ್ಕೆ ಅಂತ ಇದಾತ. ನಿನಗೆ ಒಮ್ಮೆ ಹೇಳಿನ್ಯಾ ಊರಾಗ ಗೌಡ್ರಾಗಿರ್ನು ಅಂತ ಹೇಳಿ. ಮಲ್ಲಾಪ್ ಗೌಡ ನೀನ್ ತೆಗದ ಅಲ್ಲಿದ ಪಾಪಕ್ಕೆ ಸಂಭಾಯ್ತು ಏನೋ ಬಂದ ನಮಗ ಇದನ್ನ ತಿಳಿಸಿ ಹೇಳತ್ತಾಳ. ಅಕಸ್ಮಾತ್ ಯಾರಾಗಿದ್ರಂದ್ರ ಅಕಸ್ಮಾತ್ ಆಕಿ ಮಗಗ್ ಗೊತ್ತಾಗ್ತಪ್ಪ, ಸಣ್ಣ ಕತ್ತಿಸಿ ಬಿಡ್ತಾನ ನೀನ.
ಹೇಳು, ತಿಳಿಸಿ ಹೇಳು.
ಮಾಡಾಕ್ ತಿಳಿಲಿಲ್ಲ ನಾವು? ಏ, ಮಾಡಾಕ್ ತಿಳಿಲಿಲ್ಲ? ಹಾ, ಎಂತ ಮನ್ಯಾಗ ಎಂತ ಹುಳ ಹುಟ್ಟೈದಿ ನೀನ. ನಿನ್ನ ಸುಮ್ಮನ ಬಿಡಂಗಿಲ್ಲ, ಸುಮ್ಮನ ಬಿಡಂಗಿಲ್ಲ. ನಿನ್ ರಕ್ತ ಕುಡಿ ಮಟ ನನಗ ಸಮಾಧಾನ ಇಲ್ಲ, ಸಮಾಧಾನ ಇಲ್ಲೋ.
ಗಾಯತ್ರಿ, ಸಮಾಧಾನ ಒಟ್ಟ ಕೈ ಬಿಡ್ತೀನಿ ಕುಂದ್ರ. ಏ, ಕಾಲರ್ ಬೀಳಬಾರ್ದು, ಕಾಲರ್ ಹಿಡಿ ಬಾ, ಹಿಡಿ.
ಬಿಡು.
ಇಟ್ಟೆ.
ಇದು ಕಾಲ್ ಹಿಡಿಯೇ.
ಏನು ಮಾಡಿರ್ತಾವ ನೋಡು.
ಏ, ಕಾಲ್ ಹಿಡಿ ಮೊದಲು ಹೇಳ್ತಾನ ಹಿಂದಾಗಡೆ ತಪ್ಪ.
ಏ, ದೂರ್ ಸರಿ.
ಕುಂದ್ರ.
ಬಿಡು.
ಏ, ಕಾಲರ್ ಬೀಳಬಾರ್ದು, ಕಾಲರ್ ಹಿಡಿ ಬಾ, ಹಿಡಿ.
ಇಟ್ಟೆ.
ಇದು ಕಾಲ್ ಹಿಡಿಯೇ.
ಏನು ಮಾಡಿರ್ತಾವ ನೋಡು.
ಏ, ಕಾಲ್ ಹಿಡಿ ಮೊದಲು ಹೇಳ್ತಾನ ಹಿಂದಾಗಡೆ ತಪ್ಪ.
ಏ, ದೂರ್ ಸರಿ.
ಆಯ್ತವ, ತಪ್ಪಾಯ್ತು, ಕ್ಷಮಿಸ್ಬಿಡುವ ಇದೊಂದು ಸಲ. ಇನ್ನೇನು ಇನ್ನೇನು ಇಂಥ ಇಂಥ ಕೆಲಸ ಒಟ್ಟ ಮಾಡಂಗಿಲ್ಲವ. ಊರಾನ ಹೆಣ್ಣುಗಳನ್ನೆಲ್ಲ ನಾನು ಅಟ್ಟಗೆ ಅರ್ಥ ತೆಗಿತೀನವ. ಇದು ಒಂದು ಸಲ ನನ್ನ ತಪ್ಪನ್ನು ಕ್ಷಮಿಸ್ಬಿಡುವ, ಕ್ಷಮಿಸ್ಬಿಡುವ.
ನೋಡು ಗಾಯತ್ರಿವ, ನಮ್ಮ ಅಣ್ಣ ತಪ್ಪ ಕೈ ಮುಗ್ದಾನ. ನಿನಗೆ ಏನ್ ಬೇಕು ಹೇಳು, ನಾ ಕೊಡ್ ಕಳಿಸ್ತಾನ. ಆದ್ರೆ ಇನ್ನೊಮ್ಮೆ ನಿನ್ ಸೊಸೆ ನಮ್ಮ ತಂಗಿ ತರ ನೋಡ್ಕೋತೀವಿ, ಆತಿಲ್ಲ?
ಈ ವಿಷಯ ಏನಾದ್ರ ನನ್ನ ಮಗನಿಗೆ ಗೊತ್ತಾದ್ರ ನಿಮ್ಮನ್ನಿಬ್ಬರು ತುಂಡು ತುಂಡಾಗಿ ಕತ್ತರಿಸಿ ಹೊಳಿ ಪಾಲ್ ಮಾಡ್ತಾನ.
ಗಾಯತ್ರಿವ, ಕೈ ಮುಗಿತೀನಿ, ಒಟ್ಟ ನಿನ್ ಮಗ ಗೊತ್ತಾಗಬಾರ್ದು ಇದು. ಇನ್ ಮ್ಯಾಲತ್ತ ಈ ತಪ್ಪು ಆಗದಂಗ ನಾನು ನೋಡ್ಕೋತೀನಿ.
ಹುಷಾರ, ಇದೊಂದ್ಸಲ ಏನಾಗೈತೆ ಆಗೈತಿ.
ಆಯ್ತು.
ಏನು ನಾನು ಸುಮ್ಮಿರ್ತಾನ. ಇನ್ನೊಂದ್ಸಲ ಇಂಥ ಕಾರಸ್ತಾನ ಏನಾರು ಮಾಡಿದ್ರಿ ನನ್ನ ಮಗ ಬಿಡ, ನಿಮ್ ರಕ್ತ ನಾ ಕುಡಿತಾನ.
ಆಯ್ತಾಯ್ತು, ಇನ್ ಯಾವ ತಪ್ಪು ಮಾಡಂಗಿಲ್ಲ. ಎಕ್ಕಚ್ಚತ್ತು ಒಂದು ಬಡ ಹೆಣ್ಣು ಮಗಳು ನಮ್ಮ ಮನೆಗೆ ಬಂದ ಕಾಲು ಬೀಳ್ಸ್ಕೊಂಡು ಹೋಗತಿ ಬತ್ತ. ನಾವು ತಂದಿಟ್ಟ ಆಳುಗಳಿಗೆ ನಾವ ಕಾಲು ಹಿಡಿಯೋ ಹಂಗಾತ. ಹಾ, ಕೈಲಿ ಎತ್ತಿ ಕೊಡ್ಬೇಕಾಗಿತ್ತು ನಾವು. ಇವತ್ತು ಡೊಗ್ಗಿ ಅವ್ರ ಕಾಲು ಹಿಡಿಯೋ ಹಂಗೆ ಮಾಡಿಬಿಟ್ಟೆ ನಮ್ಮ ಮಲ್ಲಪ್ಪ ಗೌಡ್ರು. ಛೇ, ಒಟ್ಟ ನನಗೆ ಭಾಳ ಅಸಹ್ಯ ಅಂತಿದೆ. ಅಕಸ್ಮಾತ್ ಊರಾಗ ಗೊತ್ತಾಗಿದ್ರೆ ನಮ್ಮ ಮೈತಾನ ಮರ್ಯಾದೆ ಎಲ್ಲ ಹಾಳಾಕಿತ್ತ. ಇರ್ಲಿ, ಈಕಿಷ್ಟು ಕಾಲು ಬೀಳ್ಸ್ಕೊಂಡು ಹೋಗ್ಯಾಳ ಅಂದ ಮೇಲತ್ತ ಈಕಿನ ಸೊಸಿನ ಹೆಂಗೆ ಅನ್ಭವಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಮಲ್ಲಪ್ಪ ಗೌಡನ ಕೈಯನ್ ತಪ್ಪಿಸ್ಕೊಂಡಿರ್ಬೇಕಾದ್ರೆ ಸತ್ಯಪ್ಪ ಗೌಡನ ಕೈಯನ್ ತಪ್ಪಿಸ್ಕೊಳಕ್ ಭಾಳ ಖತರ್ನಾಕ್ ಹೆಣ್ಣ ಬೇಕ. ಏ ಮಲ್ಲಪ್ಪ ಗೌಡ, ಅಕ್ಕಿ ಒಂದ ಮಾತಿಗೆ ಗಪ್ಪಾಗಿ ಹೋಗ್ಯಾಳ.
ಹಾ.
ಏನ ನೀನ್ ಒಟ್ಟ ಅದನ್ನ ತಲೆನೇ ಕೆಡಿಸ್ಕೋಬೇಡ.
ಸತ್ಯಪ್ಪ ಗೌಡ, ಇದು ನನ್ನ ಮನಸ್ಸಿಗೆ ಬಹಳ ಬಹಳ ದೊಡ್ಡ ನೋವಾಗಿಬಿಡ್ತ್ಲಿ ಸತ್ಯಪ್ಪ ಗೌಡ, ಬಹಳ ದೊಡ್ಡ ನೋವಾಗಿಬಿಡ್ತು ಸತ್ಯಪ್ಪ ಗೌಡ. ಯಾಕ ಚಿತ್ತು ಒಂದು ಹೆಣ್ಣು ಅವಳ ಕಾಲಿ ಬೀಳೋ ಪರಿಸ್ಥಿತಿ ನಂದು ಬಂದು ಬಿಡ್ತು. ನಾನು ಎಲ್ಲ ರಗಡು ಹುಷಾರ್ಲಿ ಹೋಗಿದ್ನು. ಛೆ, ಅದು ನನ್ನ ಟೈಮ ಸುಮಾರು ಐತಿ ಬಿಡ್ತ್ಲಿ ಸತ್ಯಪ್ಪ ಗೌಡ, ನನ್ನ ಟೈಮ ಸುಮಾರು ಐತಿ ಬಿಡ್ತು.
ಗೌಡ, ಹಿಡಿದು ಸನಿ ಮಾಡಿದ್ದ ಬೇರೆ ಏನ್ ಆಕಿ ನಮ್ಮ ಮನ್ಯಾಗ ಕೂತ ನಮ್ಮ ಕಡೆಯಿಂದ ಕಾಲು ಬೀಳ್ಸ್ಕೊಂಡ್ ಹೋದ. ಆದ್ರ ನಾ ಮಾಡೋದಕ್ಕ ಆಕ್ಯಾಗೆ ಬಂದ ಮನ್ಯಾಗ ಕಾಲು ಬೀಳ್ಬೇಕ, ಹಂಗ ನಾ ಮಾಡ್ತಾನ. ಅನ್ಕತಕ್ಕ ಅವ್ರ ಸೊಸಿ ಮ್ಯಾಲ ನೀ ಕಣ್ ಹಾಕಬೇಡ, ಮುಂದಿನ ನಾ ನೋಡ್ಕೋತಾನ.
ಆಯ್ತಳ ಗೌಡ, ನಿನ್ನದ್ ಮಾತನ್ನು ನಾ ಕೇಳೇ ಕೇಳ್ತಾನೆ. ಏನು ಮಾಡ್ತಿ ಮಾಡ, ನನ್ನ ಸಪೋರ್ಟ್ ಇದ್ದ ಇರ್ತೈತಿ ನಿನಗೆ.